ವೀಕ್ಷಕರೇ, ದೇವಿಕೃಪಾ ಚಾನಲ್ಗೆ ನಿಮಗೆಲ್ಲ ಸುಸ್ವಾಗತ. ನಾಳೆ ಇಪ್ಪತ್ನಾಲ್ಕು ಶನಿವಾರ ಜನವರಿ, ನಾಳೆಯ ದಿನ ಭವಿಷ್ಯ ನೋಡೋಣ ಬನ್ನಿ. ಅದಕ್ಕೆ ಮುಂಚೆ ದಯವಿಟ್ಟು ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬನ್ನಿ, ಮೊದಲನೇದಾಗಿ ಮೇಷ. ಉದ್ಯೋಗದಲ್ಲಿ ನಿಷ್ಠೆ. ಕೆಲಸದ ಸ್ಥಳದಲ್ಲಿ ಇಂದು ಜವಾಬ್ದಾರಿಗಳು ಹೆಚ್ಚಿರಬಹುದು. ತಾಳ್ಮೆಯಿಂದ ಕೆಲಸ ಮಾಡಿ. ನಿಮ್ಮ ಕೆಲಸ ಮಾಡಿ. ನಿಮ್ಮ ಪರಿಶ್ರಮಕ್ಕೆ ಭವಿಷ್ಯದಲ್ಲಿ ಉತ್ತಮ ಬೆಲೆ ಸಿಗಲಿದೆ. ಮೇಲಧಿಕಾರಿಗಳಿಂದ ವಾದ ಬೇಡ. ಮುಂದಿನ ರಾಶಿ ವೃಷಭ ರಾಶಿ. ಆರ್ಥಿಕ ವಿವೇಚನೆ. ಹಣದ ವ್ಯಾಪಾರದಲ್ಲಿ ಇಂದು ಜಾಗೃತರಾಗಿರಿ. ದೀರ್ಘಕಾಲದ ಹೂಡಿಕೆಗಳಿಗೆ ಇಂದು ಸಕಾಲ. ಕುಟುಂಬದ ಹಿರಿಯರ ಸಲಹೆ ನಿಮಗೆ ಆರ್ಥಿಕ ಹಾದಿ ತರುತ್ತದೆ. ಮುಂದಿನ ರಾಶಿ ಮಿಥುನ. ಆಳವಾದ ವಿಶ್ಲೇಷಣೆ. ಇಂದು ನಿಮ್ಮ ಆಲೋಚನೆಗಳು ಗಂಭೀರವಾಗಿರುತ್ತದೆ. ಸಂಶೋಧನೆ ಅಥವಾ ಬಾಕಿ ಉಳಿದ ಗಂಭೀರ ಗಂಭೀರ ಕೆಲಸಗಳಲ್ಲಿ ತೊಡಗಲು ಇಂದು ಸುದಿನ. ಆರೋಗ್ಯದ ಕಡೆ ಕಿರು ಕಾಳಜಿ ಇರಲಿ. ಮುಂದಿನ ರಾಶಿ ಕಟಕ. ಬಾಂಧವ್ಯದ ಪರೀಕ್ಷೆ. ದಾಂಪತ್ಯ ಅಥವಾ ಪಾಲುದಾರಿಕೆಯಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರಬಹುದು. ಶಾಂತವಾಗಿ ಸೂಚನೆ ನೋಡಿಕೊಳ್ಳಿ, ಇದು ಉತ್ತಮ. ಸಾಮಾಜಿಕ ಗೌರವ ಕಾಪಾಡಿಕೊಳ್ಳುವಿರಿ. ಮುಂದಿನ ರಾಶಿ ಸಿಂಹ. ಶತ್ರು ಮೇಲೆ ಜಯ. ನಿಮ್ಮ ಶತ್ರು ಕಾರ್ಯದಿಕ್ಕಿಂದ ಎದುರುಗೊಳ್ಳುತ್ತಾರೆ. ಮೌನವಾಗಿ ಸುವರಿ. ದೈಹಿಕ ಶ್ರಮ ಕೆಲಸಗಳಲ್ಲಿ ಯಶಸ್ಸು ಸಿಗಲಿದೆ. ಬಾಕಿ ಸಾಲಗಳ ಬಗ್ಗೆ ನಿರ್ಧಾರ ಮಾಡುವಿರಿ. ಮುಂದಿನ ರಾಶಿ ಕನ್ಯಾ. ಯೋಜಿಸಿದ ಪ್ರಗತಿ. ಮುಂದಿನ ವಾರ ಕೆಲಸದ ಪಟ್ಟಿಯನ್ನು ಇಂದೇ ಸಿದ್ಧಪಡಿಸಿ. ಮಕ್ಕಳ ಭವಿಷ್ಯದ ಬಗ್ಗೆ ಪ್ರಮುಖ ನಿರ್ಧಾರ ತೆಗೆದುಕೊಳ್ಳುವಿರಿ. ನಿಮ್ಮ ಶಿಸ್ತಿಗೆ ಎಲ್ಲ ಮುನ್ನಡೆ ಸಿಗಲಿದೆ. ಮುಂದಿನ ರಾಶಿ ತುಲಾ. ಮನೆಯ ಜವಾಬ್ದಾರಿ. ಮನೆಗೆ ಸಂಬಂಧಿಸಿದ ಹಳೆಯ ಸಮಸ್ಯೆಗಳು ಬಗ್ಗೆ ಬಗೆಹರಿಸಲು ಇದು ಪ್ರಯತ್ನಿಸಿ. ತಾಯಿಯ ಆರೋಗ್ಯದ ಬಗ್ಗೆ ಗಮನವಿರಲಿ. ಆಸ್ತಿ ಖರೀದಿ ವಿಚಾರದಲ್ಲಿ ನಿಧಾನಗತಿಯಲ್ಲಿ ಪ್ರಗತಿ ಇರುತ್ತದೆ. ಮುಂದಿನ ರಾಶಿ ವೃಶ್ಚಿಕ. ಧೈರ್ಯದ ನಿರ್ಧಾರ. ಸಣ್ಣ ಪ್ರವಾಸವು ಅನಿವಾರ್ಯವಾಗಿರಬಹುದು, ಆದರೆ ಅದು ಪ್ರಯೋಜನಕಾರಿ. ನಿಮ್ಮ ನಿರ್ಧಾರಕ್ಕೆ ಇದು ವಾಸ್ತವಿಕವಾಗಿ ಹತ್ತಿರವಾಗಲಿದೆ. ಒಡಹುಟ್ಟಿದವರು ಬೆಂಬಲ ಸಿಗಲಿದೆ. ಮುಂದಿನ ರಾಶಿ ಧನು. ಉಳಿತಾಯದ ಮಾತೃ. ಇದು ಇಂದು ಆದಾಯಕ್ಕಿಂತ ಉಳಿತಾಯದ ಬಗ್ಗೆ ಹೆಚ್ಚು ಗಮನ ಹರಿಸಿ. ಕುಟುಂಬದ ಶಿಸ್ತಿನ ವಾತಾವರಣದಲ್ಲಿ ನಿಮ್ಮ ಮಾತುಗಳು ಇಂದು ಪ್ರಬುದ್ಧತೆಯಿಂದ ಕೂಡಿರುತ್ತದೆ. ಮುಂದಿನ ರಾಶಿ ಮಕರ. ವ್ಯಕ್ತಿತ್ವ ದೃಢತೆ. ನಿಮ್ಮ ರಾಶಿಯಲ್ಲಿ ಶನಿ ಪ್ರಭಾವದಿಂದ ಇಂದು ನೀವು ಹೆಚ್ಚು ಕರ್ತವ್ಯನಿಷ್ಠರಾಗಿ ಕಾಣುವಿರಿ. ಹೊಸ ಜವಾಬ್ದಾರಿಗಳನ್ನು ಸ್ವೀಕರಿಸಲು ಇಂದು ಸುದಿನ. ಅವಕಾಶ ನಿಮ್ಮ ಬಲ. ಮುಂದಿನ ರಾಶಿ ಕುಂಭ. ವಿಶ್ರಾಂತಿ ಮತ್ತು ಜ್ಞಾನ. ಅತಿಯಾದ ಆಲೋಚನೆಗಳಿಂದ ದೂರವಿರಿ ಇಂದು. ದಾನ ಧರ್ಮ ಮಾಡುವುದರಿಂದ ಮನಸ್ಸಿಗೆ ಶಾಂತಿ ಸಿಗಲಿದೆ. ಖರ್ಚುಗಳ ಮೇಲೆ ಹತೋಟಿ ಇರಲಿ. ಮುಂದಿನ ರಾಶಿ ಮೀನ. ಲಾಭದ ನಿರೀಕ್ಷೆ. ಹಳೆಯ ಸ್ನೇಹಿತರಿಂದ ಅಥವಾ ಹಿರಿಯರಿಂದ ನಿಮಗೆ ಸಹಾಯ ಸಿಗಲಿದೆ. ಆದಾಯ ಮೂಲಗಳನ್ನು ಸ್ಥಿತಿವರೆಗಿಸಿ ಸಾಮಾಜಿಕ ಗೌರವ ವೃದ್ಧಿಸಲಾಗುತ್ತದೆ.